ಬೆಸ್ಟ್ ಇದರಲ್ಲಿ ಆಪ್ಷನ್ ಅಂತ ಹೇಳಿದ್ರೆ ಸೋಷಿಯಲ್ ಪಬ್ ಪ್ರತಿ ವರ್ಷ ಕೂಡ ತುಂಬಾ ಫೇಮಸ್ ಇಲ್ಲಿ ಚರ್ಚ್ ಸ್ಟ್ರೀಟ್ ನಲ್ಲಿ. ಸೊ ಎಲ್ಲ ರೀತಿಯ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ. ಈಗ ಸ್ವಲ್ಪ ಮಟ್ಟಿಗೆ ಜನ ಕಡಿಮೆ ಇದ್ದಾರೆ, ಇನ್ನು ಬರ್ತಾರೆ. ಎಂಟು ಗಂಟೆ ನಂತರದಲ್ಲಿ ಕ್ರೌಡ್ ಇಲ್ಲಿ ಹೆಚ್ಚಾಗ್ತಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಮ್ಯೂಸಿಕ್ ಜೊತೆಗೆ ಲೈಟಿಂಗ್ಸ್ ಜೊತೆಗೆ ಎಲ್ಲ ಸಿದ್ಧತೆಗಳನ್ನ ಈಗಾಗಲೇ ಮಾಡ್ಕೊಂಡಿರ್ತಕ್ಕಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವೆರೈಟಿ ವೆರೈಟಿ ಆಫ್ ಡ್ರಿಂಕ್ಸ್ಗಳನ್ನ ರೆಡಿ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಸಿದ್ಧತೆಗಳು ಆಗ್ತಾ ಇದೆ. ತುಂಬಾ ಕಲರ್ಫುಲ್ ಇವೆಂಟ್ಸ್ ಇಲ್ಲಿರುತ್ತೆ, ತುಂಬಾ ಚೆನ್ನಾಗಿ ಇಲ್ಲಿ ಅಟ್ಮಾಸ್ಫಿಯರ್ ಇದೆ, ಒಂದು ಒಳ್ಳೆ ಆಂಬಿಯನ್ಸ್ ಇದೆ. ಸೊ ಕೂಲ್ ಆಗಿ ಇಲ್ಲಿ ಕುತ್ಕೊಂಡು ಎಂಜಾಯ್ ಮಾಡ್ಬೋದು. ಆ್ಯಕ್ಚುಲ್ ಆಗಿ ಹೊಸ ವರ್ಷ ಅಂತ ಹೇಳಿದ್ರೆ ಡ್ರಿಂಕ್ಸ್ ಮಾಡೋದು ಕಾಮನ್, ಬಟ್ ಇವತ್ತೊಂದು ದಿನ ಅವೆಲ್ಲದಕ್ಕೂ ರೀತಿಯಾದಂತಹ ಒಂದು ಪರ್ಮಿಷನ್ ಇರುತ್ತೆ. ಇವತ್ತು ಹೊಸ ವರ್ಷ, ಹಾಗಾಗಿ ನಾವಿಲ್ಲಿ ಡ್ರಿಂಕ್ಸ್ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಖುಷಿಯೊಂದಿಗೆ ಈ ಒಂದು ಜೋಶ್ನಲ್ಲಿ ಸೋಷಿಯಲ್ ಪಬ್ನಲ್ಲಿ ಈ ಜೋಶ್ ಇದೆ, ಒಂದು ಆಂಬಿಯನ್ಸ್ ಇದೆ, ಒಂದು ಕಲರ್ಫುಲ್ ಒಂದು ಹೊಸ ವರ್ಷವನ್ನ ಎಂಜಾಯ್ ಮಾಡೋದಕ್ಕೆ ಒಂದು ಒಳ್ಳೆ ಆಂಬಿಯನ್ಸ್ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಬಂದ್ರೆ ತುಂಬಾ ಜನ ಯೂತ್ಸ್ ಇಲ್ಲಿ ಎಂಜಾಯ್ ಮಾಡ್ಬೋದು, ಬಂದು ಎಂಜಾಯ್ ಮಾಡಿ. ಅದ್ರ ಜೊತೆಗೆ ಒಂದು ಹೆಲ್ದಿ ಒಂದು ಹೊಸ ವರ್ಷವನ್ನ ನೀವು ಆಚರಣೆ ಮಾಡ್ಕೊಳ್ಳಿ. ಯಾವುದೇ ರೀತಿಯಾದಂತಹ ಗಲಾಟೆ ಗದ್ದಲಗಳು ಇರಬಾರ್ದು. ಬೆಂಗಳೂರಿನ ಹೆಸರು ದೇಶದಲ್ಲಿ ಯಾವತ್ತೂ ಕೂಡ ಯಾವತ್ತೂ ಕೂಡ ಹೆಸರನ್ನ ಕಳ್ಕೊಳ್ಬಾರ್ದು. ಯಾಕಂದ್ರೆ ಕಳೆದ ಬಾರಿ ತುಂಬಾ ಸತಿ ಅಬ್ಸರ್ವ್ ಮಾಡಿದ್ದೀವಿ, ಕೆಲವೊಂದು ವಿಚಾರದಲ್ಲಿ ಹೆಸರು ಹಾಳಾಗಿದ್ದಿದೆ. ಸೊ ಆ ರೀತಿಯಂತ ಯಾವುದೇ ಒಂದು ವಿಚಾರಗಳು ಬೆಂಗಳೂರಿನಲ್ಲಿ ನಡೀಬಾರ್ದು. ಸೊ ಒಂದು ಹೆಲ್ದಿಯಾಗಿ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ನಾವು ಸ್ವಾಗತಿಸೋಣ. ಸೊ ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಸಿದ್ಧತೆಗಳನ್ನ ಇಲ್ಲಿ ಸೋಷಿಯಲ್ ಪಬ್ ಸೇರಿದಂತೆ ಚರ್ಚ್ ಸ್ಟ್ರೀಟ್ನ ಹಲವು ಪಬ್, ಬಾರ್ ಅಂಡ್ ರೆಸ್ಟೋರೆಂಟ್ಗಳಲ್ಲಿ ಒಂದು ಕ್ರಿಯೇಟಿವ್ಗಳಾಗಿ ಕ್ರಿಯೇಟಿವ್ ಆಗಿ ಯೂತ್ಸ್ ಅನ್ನ ಆಕರ್ಷಣೆ ಮಾಡೋದಕ್ಕೆ ಈ ಒಂದು ವೆರೈಟಿ ಆಫ್ ಡ್ರಿಂಕ್ಸ್ಗಳನ್ನ, ಈ ಕಾಕ್ಟೈಲ್ ಮಾಕ್ಟೈಲ್ಸ್ಗಳನ್ನ ರೆಡಿ ಮಾಡ್ತಾರೆ. ಸೊ ಇದಕ್ಕೆ ಯೂತ್ಸ್ ಅಂತೂ ಫಿದಾ ಆಗ್ತಾರೆ. ಇದ್ರ ಜೊತೆಗೆ ಈ ಒಂದು ಡ್ರಿಂಕ್ ಅನ್ನ ಮಾಡ್ತಾ ಎಂಜಾಯ್ ಮಾಡ್ತಾ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಗುಡ್ ಬೈ ಹೇಳಿ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಸ್ವಾಗತ ಮಾಡ್ಕೊಳ್ಳೋದಕ್ಕೆ ರೆಡಿ ಆಗಿರ್ತಕ್ಕಂಥದ್ದು. ಸೊ ಗಮನಿಸ್ತಾ ಇದ್ದೀವಿ, ತುಂಬಾ ಕಲರ್ಫುಲ್ ಡ್ರಿಂಕ್ ಅನ್ನ ರೆಡಿ ಮಾಡಿ ಇಟ್ಟಿದ್ದಾರೆ. ಇದೇ ರೀತಿಯಾಗಿ ಇಲ್ಲಿ ಬಂದಂಥವರಿಗೆ ಈ ರೀತಿಯಾಗಿ ಸರ್ವ್ ಮಾಡ್ತಾರೆ. ಪ್ರತಿ ವರ್ಷ ಕೂಡ ಸೋಷಿಯಲ್ ಪಬ್ ಚರ್ಚ್ ಸ್ಟ್ರೀಟ್ ನಲ್ಲಿ ತುಂಬಾ ಫೇಮಸ್ ಇರುವಂಥದ್ದು. ಸೊ ತುಂಬಾ ಚೆನ್ನಾಗಿ ಇವರು ಎಲ್ರಿಗೂ ರೆಡಿ ಮಾಡಿ ಕೊಡ್ತಕ್ಕಂಥದ್ದು. ನಿಮ್ಮ ಹೆಸರು? ಭರತ್. ಆಕ್ಚುಲಿ ತುಂಬಾ ಕ್ರಿಯೇಟಿವ್ ಆಗಿ ಇದನ್ನೆಲ್ಲ ರೆಡಿ ಮಾಡ್ತಾರೆ ಭರತ್ ಅವರು. ಸೊ ಹಾಗೇನೆ ನನ್ನ ಜೊತೆ ಓಂ ಸರ್ ಇದ್ದಾರೆ. ಸೊ ಇಲ್ಲಿ ಜನ ಮ್ಯಾನೇಜರ್ ಆಗಿರ್ತಕ್ಕಂಥವ್ರು. ಸೊ ಅವ್ರನ್ನ ಕೇಳೋಣ, ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದೀರಾ?
ಅಲ್ಲ, ಪ್ರತಿ ವರ್ಷ ಹೆಂಗೆ ಮಾಡ್ತೀವಿ ಹಂಗೆ ಮಾಡ್ತಾ ಇದ್ದೀವಿ. ಆದರೆ ಒಂದು ಎರಡು ವರ್ಷದಿಂದ ಈ ರೋಡು ತುಂಬ ಹಬ್ಬ ಥರ ವಾತಾವರಣ ಇದೆ, ತುಂಬ ಚೆನ್ನಾಗಿ ಇದಾಗ್ತಿದೆ.
ಆಕ್ಚುಲಿ ಇವತ್ತು ತರ್ಟಿ ಫಸ್ಟ್, ಬಟ್ ಆದ್ರೆ ಇಪ್ಪತ್ತಾರರಿಂದ ಟ್ವೆಂಟಿ ಸಿಕ್ಸ್ತಿಂದನೇ ಸ್ವಲ್ಪ ಕ್ರೌಡ್ ಜಾಸ್ತಿನೇ ಇದ್ದಾರೆ M G road and Brigade ರೋಡ್ನಲ್ಲಿ ಅಲ್ವಾ?
ಒಂದು ಇಪ್ಪತ್ತು ವರ್ಷದಿಂದ ಹೆಂಗಿತ್ತು ಈ M G road, Brigade road, ಆ ಥರದ ಒಂದು ವಾತಾವರಣ ಇತ್ತು. ನಮಗೂ ತುಂಬ ಖುಷಿ ಆಯಿತು ಈ ಜನ ಈ ರೋಡಲ್ಲಿ ಜನ ನೋಡೋಕ್ಕೆ. ಅದು ಇಪ್ಪತ್ತೈದರಿಂದ ಹಿಡಿದು ನಿನ್ನೆ ತನಕ ಮತ್ತು ಇವತ್ತು ಜನ ತುಂಬ ಒಂದು ಇಪ್ಪತ್ತು ವರ್ಷದ ಹಿಂದೆ ಹಂಗೆ ಜ್ಞಾಪಕ ಬರ್ತಿದೆ ಎಲ್ಲರಿಗೂ.
ಎಲ್ಲ ಎಂಪ್ಲಾಯೀಸ್ ಕೂಡ ತುಂಬಾ ಎಫರ್ಟ್ ಹಾಕಿ ಇವತ್ತಿನ ಸೆಲೆಬ್ರೇಷನ್ಗೆ ಯೂತ್ಸಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು, ಒಳ್ಳೆ ಸೆಲೆಬ್ರೇಷನ್ಗೆ ಒಂದು ಮೂಡ್ ಬರೋದಕ್ಕೆ ಒಂದು ಸೆಲೆಬ್ರೇಷನ್ ಮೂಡ್ಗೆ ಎಲ್ಲ ಕ್ರಿಯೇಟ್ ಮಾಡಿದ್ದೀರಾ ನೀವು.
ಹೌದ್ರಿ, ನಮ್ಮ ಇದರಲ್ಲಿ ಹೆಂಗಂದರೆ ಎಲ್ಲರೂ ಒಂದು ಎಂಜಾಯ್ ಮಾಡಬೇಕು. ನಮ್ಮ ಸೋಷಿಯಲ್ ಬ್ರ್ಯಾಂಡಿಂದು ದುಡ್ಡು ಅದಂತ ಏನಿಲ್ಲ, ಬರೋರಿಗೆ ಒಂದು ಖುಷಿಯಾಗಿ ಹೋಗ್ಬೇಕು ಅವರು ಅಂತ ಒಂದು.